ಹಾ, ಅಲ್ಲಿ ನೋಡೋಣ, ಹೊಯ್ಕೋತ ಹೊಕ್ಕ ನಿನ್ನ ಕಡೆ. ಇಲ್ಲಿ ನೋಡಿ, ಇಲ್ಲಿ.
ಯಾಕ್ಲಾ ಬಾಡ್ಕೋ ತಿಂಡೇನ ಮೈಯಂದ?
ನಮಸ್ಕಾರ ರೀ.
ನಮ್ಮೂರಿಗೆ ಬಂದ್ ನನಗ ಅಲ್ಲಿ ನೋಡು ಇಲ್ಲಿ ನೋಡು ಅಂತೇನ ಮೈಯಾಗ ಹೆಂಗೈತಿ ನಿನಗ?
ಹೋಗಪ್ಪ, ಏನು ಬಡಿಯಾಕ ಬರ್ತಿಲ್ಲ ನಿಮ್ಗಿಲ್ಲ?
ಆ
ಹೋಗಲ್ ಬಿಡ್ರಿ. ಅಂದ್ರೆ ನೀವು ಇದ ಊರವ್ರನ್ರಿ?
ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಏ ಭಾಳ ಚಂದ ಕಾಣಕತ್ತಿರ್ಲ.
ಯವ್ವಾ ಚಂದ ಕಾಣಕತ್ತೀನ.
ಓಯ್, ಅಷ್ಟು ಹೇಳ್ಕೊಳ್ಳೋಟ್ ಏನು ಚಂದ ಕಾಣತ್ತಿಲ್ಲ ನೀ. ಈಗ ಚಂದ ನನ್ನ ಅವ್ವ ಅಷ್ಟೇ ಒಂದ್ ಲೆಕ್ಕದಾಗ ಅದಿ ಒಟ್ಟ.
ನೀ ಏನೋ ಹೇಳ ಅಸಹ್ಯ ಮಾಡಕತ್ತಿಲ್ಲ ನನಗ.
ಇಲ್ಲ ತಪ್ಪು ತಿಳ್ಕೊಬೇಡ, ಆದ್ರೂ ಚಂದ ಇದಿರಿ ನೋಡ್ರಿ ಮೇಡಮ್.
ಹಾ ಚಂದ ಇದ ಊರ್ ನಮ್ದು.
ಹಾ, ಚಂದ ಇದಿರಲ್ಲ. ನಿಮ್ಮ ಕಡೆ ಒಂದು ಕೆಲಸ ಆಗ್ಬೇಕ್ರಿ ನಂಗೆ.
ನನ್ನ ಕಡೆ ನಿನ್ನ ಕೆಲಸ ವ್ಯವಸ್ಥಿರಿ ಏನ ಅಂದೆ?
ಪರ್ಸಂಗ್ ಬಂದ್ರ ಅದು ಏನು ಹೇಳಾಕ್ ಬರೋದಿಲ್ರಿ ನಮ್ದು. ಈ ಊರಾಗ ಶ್ರೀಕಾಂತ್ ಗೌಡ್ರ ಅದಾರ ಅಂತ ನೋಡ್ರಿ. ಗೌಡ್ರ ಮನಿ ಹುಡುಕ್ಯಾಡ್ಕೊತ ಬಂದ್ರಿ, ಏನ್ ಮಾಡ್ರಿ ಸಿಗುವಾತ್ ನನಗೆ ಗೌಡ್ರ ಮನಿ.
ಅವ್ರ ಮನಿನಾ?
ಹ್ಞೂ, ಗೌಡ್ರ ಮನಿ ರೀ.
ಅವರು ನಮ್ಮ ಗೌಡ್ರು.
ನಿಮ್ಮ ಗೌಡ್ರ? ಹೌದು, ನಿಮ್ಮ ಗೌಡ್ರ ನಿಮ್ಮ ಗೌಡ್ರ, ನಮ್ಮ ಗೌಡ್ರ ನಮ್ಮ ಗೌಡ್ರ.
ಹಂಗಲ್ಲೋ, ಅವರು ನನ್ನ ಇಟ್ಕೊಂಡಾರ.
ಹಾಂ, ಏ ಅವೆಲ್ಲ ನಿಮ್ಮ ಪರ್ಸನಲ್ ವಿಷಯ, ನಮಗೆ ಹೇಳಬಾರ್ದು ಅವನು. ಅಲ್ಲಿ ಇಟ್ಕೊಲ್ ಬಿಡ್ರಿ, ನಮಗೇನಾಗೋದೈತಿ?
ಏನ್ ಪರ್ಸನಲ್?
ಅಲ್ಲ, ಇಟ್ಕೊಲ್ ಬಿಡ್ರಿ, ಏನಾಗೋದೈತೆ? ನೀವು ನೀವು ನಮ್ಗೆ ಯಾಕ ಅಲ್ಲಿ ಇಟ್ಕೊಲ್ ಬಿಡ್ರಿ, ಏನು ಮೈಂಡ್ ಮಾಡಲ್ಲ ಮಾಡ್ಯಾರನ ಅವ್ರು?
ಏಯ್ ಏನ್ ಆ
ಇಟ್ಕೊಲ್ ಬಿಡ್ರಿ, ಅದನ್ನ ಹೇಳ್ಬ್ಯಾಡ್ರಿ ನೀವು ನಮಗೆ.
ಏನ್ ತಿಳ್ಕೊಂಡು ನಿನ್ ಹಣ ಎತ್ಲಿ ಮುಚ್ಚಬಾಯ್.
ಅಲ್ಲಿ ನೀವೇನೋ ಗೌಡ್ರು ಇಟ್ಕೊಂಡಾರಂದ್ರಿ.
ಇಟ್ಕೊಂಡಾರ ಅಂದ್ರ ನಾನು ಅವ್ರ ಮನ್ಯಾಗ ಮುಸ್ರಿ ತಿಕ್ತೀನಿ.
ಇದು ಬಾಂಡ್ಯ ತಿಕ್ಕೋ ಕಂಪನಿ ರೀ ಇದು. ಎಲ್ಲಿ ಭಾಳ ಭಾಳ ಮಾತಾಡೋಣ, ಗೌಡಪ್ಪನ ತಂಗ್ಯಾರ ಗೌಡಪ್ಪನ ಮಗಳು ಇರ್ಬೇಕನ್ನಾಕತ್ತನ. ಇದು ನನಕ ಚಿಲ್ಲರ್ ಕಂಪನಿ ಇದು.
ಏಯ್
ಬರಾಬರಿ ಆತಿದ, ಕಾಯಿಗೆ ಕುಂದ್ರದ ಕಟ್ಟು ಹಂಗೆ ಮುರಿದಕ್ಕ ಚಾಟಿ ಆತಿದ. ಹೋಗಲ್ ಬಿಡ್ರಿ. ಒಟ್ಟು ಗೌಡ್ರ ಮನೆ ಹುಡುಕ್ಯಾಡ್ಕೊತ ಬಂದನೀಗ.
ಹಾ
ಹೆಂಗಾರ ಮಾಡಿ ಗೌಡ್ರ ಮನೆ ನನಗೊಂದು ಕೆಲಸ ಕೊಡಿಸ್ಬೇಕು ನೀವು.
ನಾನು ನಿನಗೆ ಕೆಲಸ ಕೊಡಿಸ್ಬೇಕಾ?
ಹ್ಞೂ ರೀ, ಕೆಲಸ ಕೊಡಿಸ್.
ಕೊಡಿಸ್ತೀನಿ ಕೊಡಿಸ್ತೀನಿ. ಬಾಳ್ ನಡಿತೈತಿ ಗೌಡನ ಮುಂದಂದೆಲ್ಲ.
ಹೌದ್ರಿ?
ನಾ ಹೇಳ್ದಾಗ ಕೇಳ್ತಾನ ಗೌಡ, ಕುಂದ್ರ ಕುಂದ್ರತಾನ, ಹೇಳಂದ್ರ ಹೇಳ್ತಾನ.
ಅಬ್ಬಬ್ಬಬ್ಬ,
ಹೌದು, ನೀ ಏನ್ ಕೆಲಸ ಮಾಡ್ತಿ?
ಏ ಕೆಲಸ ನಾ ಭಾಳ ಮಾಡ್ತೀನಿ ರೀ.
ಏನ್ ಮಾಡ್ತಿ?
ನೆಗಲ ಹೊಡಿತೀನಿ, ನೆಟ್ಟಿ ಹೊಡಿತೀನಿ, ಕುಂಟಿ ಹೊಡಿತೀನಿ, ಡಬಲ್ ಪಾಲ್ಟಿ ಸಿಂಗಲ್ ಪಾಲ್ಟಿ,
ಹಾ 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 ಚಾ ಈಗ ಬಂತು, ಎಲ್ಲ ಗೊತ್ತಾಯ್ತು.
ನೀರ್ ರಸಾಗ ನಿಂತಿ ಎತ್ತಿದ ಮಗ. ಮತ್
ಅಲ್ಲ, ಮೊದಲಿದು ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ ಅಲ್ಲ, ಇದು ಏನ್ ಹೇಳ ಮೊದಲು?
ನಿನಗೆ ಗೊತ್ತಾಗಂಗಿಲ್ಲ ಅದ.
ಹಾ
ಇಲ್ಲಿ ಟ್ರ್ಯಾಕ್ಟರ್ ಹೊಡಿತಿರ್ತಾರೆ, ಗಳೆ ಹೊಡಿಯೋರ್ನ ಕೇಳ್ಬೇಕು ಡ್ರೈವರ್ಗಳನ್ನ. ಮಾಮ ಸಿಂಗಲ್ ಪಾಲ್ಟಿ ಡಬಲ್ ಪಾಲ್ಟಿ ಏನಂದ್ರ ಅಂತ ಕೇಳ್ತಾರೆ, ಹೇಳ.
ಯಾರು ಇಲ್ಲ ಇಲ್ಲಿ,
ಓಯ್, ಪಟ್ಟಿ ಹಚ್ಚಿ ಹೊಡೆದ್ರೆ ಬೇರೆ, ಪಟ್ಟಿ ಇಳಿಸಿ ಹೊಡೆದ್ರೆ ಬೇರೆ. ನಿನ್ನ ಪಟ್ಟಿ ಪರ್ಕ್ ಆಗೈತಿ, ನಿನಗೆ ಎಲ್ಲಿ ಗೊತ್ತಾಕೈತಿ?
ನನಗ ತಿಳಿಯವಲ್ಲಾಗ್ಯದ ಪಟ್ ಅನ್ನೋದು. ಹೌದು, ನೀರ್ ಹಾಸ್ತೀನಿ ಅಂದಿಲ್ಲ, ಬೋರಿ ಹಾಸ್ತಿ.
ಏ ನೀರು ಭಾರಿ ಹಸ್ತನ್ರಿ. ಹೌದು
ನೀರ್ ಹಾಸೋದ್ ಹಾಸ್ತಿ, ಒಡ್ಡು ಹೊಡೆದ್ ಹೊರಗೆ ಹೋಗಂಗ ಹಾಸ್ಬೇಡ.
ಅಪ್ಪ, ಹೌದು.
ಯಾವರ ಬಂದ್ ಮುಸ್ತಾನಲ್ಲಿ ಒಡ್ಡು.
ಓದ ಮೊದಲು ಗೌಡ್ರ ಮನ್ಯಾಗ, ಆಮೇಲೆ ನಾ ಹೆಂಗೆ ನೀರು ಹಚ್ಬೇಕು ಅನ್ನೋದು ನನಗೆ ಗೊತ್ತೈತೆ. ಅದು
ನೀ ನನ್ನ ಮುಂದೆ ಹಾಸ್ತೆ, ನೀರ್ ಹೊಲ್ದಾಗ ಹಾಸ್ತಿ.
ಅದ ಗೌಡ್ರ ಹೊಲ್ದಾಗ.
ಆಯ್ತಾಯ್ತು ತಗೋ. ನಮ್ಮ ಅಪ್ಪ ಅದಾನ.
ನಿಮ್ಮ ಅಪ್ಪ ಅದಾನಂದ್ರಲ್ಲ, ನಿಮ್ಮ ಅಪ್ಪ ಅದಾನ?
ಹಾ, ನಮ್ಮ ಅಪ್ಪ ಅದಾನ ಗೌಡ್ರು ಅದಾನ. ಯಾಕ
ಹೌದು, ಬರೋಬ್ಬರಿ ಆತ್. ಮತ್ತೆ ಒಟ್ಟು ನಿಮ್ಮ ಎಲ್ಲ ನಿಮ್ಮ ಕಾಂದಾನೆ ಎಲ್ಲ ಗೌಡ್ರ ಮನೆ ಆಗದಿರ ಒಟ್ಟು.
ಅಯ್ಯ ಓಸರ್ನ ಅವ್ರ ಇಟ್ಕೊಂಡಾರ.
ನಿಮ್ಮ ಅಪ್ಪನ ಇಟ್ಕೊಂಡ್ರ ಅಲ್ಲ ಕೆಲ್ಸಕ್ಕೆ?
ಏಯ್ ಕೆಲ್ಸಕ್ಕೆ ಇಟ್ಕೊಂಡಾರ. ನಮ್ಮ ಅಪ್ಪಗೆ ಹೇಳ್ತೀನಿ, ನಮ್ಮ ಅಪ್ಪ ನಿನ್ ಕೆಲಸ ಕೊಡಿಸ್ತಾನ ತಗೋ.
ಆಯ್ತು ಆಯ್ತು, ಕೊಡ್ತಾನ್ರಿ.
ಹಾ,
ಭಾಳ ಚಲೋ ಆತಿಟ್ಟೆಲ್ಲ ಎಲ್ಲ. ನಿಮ್ಮ ಹೆಸರು ಏನ್ರಿ ಮೇಡಮ್?
ನನ್ನ ಹೆಸರಾ?
ಹಾಂ, ನಿನ್ನ ಹೆಸರು
ನನ್ನ ಹೆಸರು
ನಿನ್ನ ಹೆಸರು? ಓಯ್ ಬೇಡ, ಎತ್ತ ಬೇಡ ಅದನ್ನ.
ಯಾಕ?
ಎಲ್ಲ ಊರಾಗ ಎತ್ತದ ಬೇರೆ, ಇಲ್ಲಿ ಎತ್ತುವಂಗಿಲ್ಲ. ಇಲ್ಲಿ ಈಗ ಯಾವಾಗ ಎತ್ತಾಳತ್ತೇಳಿ ಅರ್ಧ ತಾಸು ಅಗಾವ್ ಬಂದು ಕೂತೈತಿ ತೊಡೆ ಮಂದಿ ಇಲ್ಲಿ.
ಏ
ಬ್ಯಾಡಪ್ಪ, ಇಲ್ಲಿ ಎತ್ತ ಬ್ಯಾಡ್ಲಿ, ಎಲ್ಲಾರ ಎತ್ತ ಬೈಲಕ್ಕ.
ಹಂಗೆಲ್ಲ ಮಾತಾಡ್ಬೇಡ, ಎಲ್ಲಾರು ನಮ್ಮ ಅಣ್ತಂಬ್ರಿದ್ದಂಗದಾರ ಪಾಪ.
ಹಾ ಅವ್ರ ಅಣ್ಣತಾಂಬ್ರ ಅಂದಿ ಈಗ ಸದ್ದ ಹೋಕಾರ ಅವ್ರ. ಮಾಮ ಅಂದಿ ಬೆತ್ತಾಕ ನಿಂದಿರ್ತಾರ.
ಅವ ನೋಡಿ ಏಟದ ಹೊಯ್ಕೋಕತ್ತಾನ
ಹೌದು, ಮತ್ತ ಅಣ್ತಾಮ ಅಂದ್ಲೇ
ಅಕ್ಕ ಅವನ ಅವನ
ಮಾಮ ಮಾಮ ಅಂದ್ರೆ ನಿಂದ್ರ ಮಂದಿಂದ.
ಮಾಮ ಮಂದಿದೆಲ್ಲ ಹಂಗ ಹೇಳ.
ಏ ಆದ್ರೂ ಎತ್ತ ಬೇಡ, ಹಂಗ ಹೇಳ್ರಿ ನೀವು. ಹಾ, ನಿನ್ನ ಹೆಸರು?
ನನ್ನ ಹೆಸರು ಗೌರಿ.
ಅವ್ವ ನನ್ನ ಪುಟ್ಟ ಗೌರಿ. ಗೌರಿ ಅಂತ ಹೇಳಕ್ಕೆ ಲೋಕ ಸುತ್ತ ಯಾಕತಿಯ? ಆದ್ರೂ ಚಂದ ಐತಿ ನೋಡ್ರಿ ನಿಮ್ಮದು, ಚಂದ ಐತಿ.
ಹೌದು, ಚಂದತಿಲ್ಲ. ನಿನ್ನ ಹೆಸ್ರೇನು?
ನಂದು ಅಲ್ಲೇ ನಿಮ್ಮ ಮಗಲಾಗ ಐತ್ರಿ ಅದು. ಏ ಕೋಡಿ ಮಗಲಾಗ ಅಂದ್ರೆ ನಿಮ್ ಬರ್ಕ್ಯಾಗಿರ್ತೈತೇನ? ನಿನ್ನ ಹೆಸರೇನು? ಗೌರಿ.
ಹೌದು.
ಗೌರಿ ಟಿಮ್ ಟಿಮ್ ಗೌರೀಶ, ಗೌರೀಶ ಪ್ಲಸ್ ಗೌರಿ, ಒಂದ್ರಾಗ ಒಂದ್ ಹೆಂಗ್ ಶಿಕ್ಷೆ ನೋಡ್ಲಿ ಮಗ ದೇವ್ರ. ಗೌರಿ ಗೌರೀಶ
ಒಂದ್ ಹೆಸರು ಹೇಳ ಕೆಟ್ಟ ಸುತ್ತಾಕತ್ತೀವೋ ನೀನು.
ಅಲ್ಲ, ಗೌರೀಶ ಅಂತ ಹೇಳಕತ್ತನ.
ನಿಂದು ಚಂದ ಐತಿ ಬಿಡ.
ಚಂದ ಐತಿ.
ಆಯ್ತ್ ತಗೋ, ನಿನ್ ಕೆಲ್ಸ ಕೊಡ್ತೀನಿ ಬರ್ಲ ನಾನು.
ಓ ಬರ್ರಿ, ನಿಮ್ಮ ಅಪ್ಪಾಗ ಹೇಳ್ರಿ, ಹಿಂಗಿನ ಹಿಂಗ ಮತ್ತೆ ಗೌರೀಶನ ಹುಡುಗ ಬಂದಾನ ಕೆಲಸ ಚಲೋ ಮಾಡ್ತಾನಂತ ಹೇಳ್ಬೇಕು.
ಹಾ,
ಹಾ, ಬೇಕಾದಂಗ ಹಂಗ ತಿಳ್ಕೊಬೇಕಾರ ಅವನ ಕರ್ಕೊಂಡು ಹೋಗಿರ ಕಡೆಗೆ. ಆ ಮುಂದ್ ಮುಂದ ಹಿಂದಿಂದ ಬರಬರಿ ಆಕತಿ.
ಅವನ್ ಕರ್ಕೊಂಡ ಹೋಗಲ್ಲ ಎಲ್ಲರ ಕೆಲ್ಸಕ್ಕ.
ಅಷ್ಟ ಮಾಡು, ಗೌಡ್ರು ಇಟ್ಕೊಂಡ್ರೆ ಇಟ್ಕೊಲಿ, ಅವ್ರು ಇಟ್ಕೋರ್ಕ ನೀ ಯಾರು ಇಟ್ಕೊಂಡ್ಬಿಡಕ್ಕೆ ಅಲ್ಲ.
ಹಾ, ಏನ
ಕೆಲ್ಸಕ್ಕೆ ಕೆಲ್ಸಕ್ಕೆ
ನೋಡ ಸೀಳ ಬಿಡ್ತೀನಿ ಹಂಗ.
ಕೆಲ್ಸಕ್ಕೆ ರೀ.
ಆಯ್ತ್ ತಗೋ, ಮೊದಲ ನಮ್ಮ ಮನೆ ಕೆಲಸ ಮಾಡು.
ಹಾ
ನೀ ಹೆಂಗ ಕೆಲಸ ಮಾಡ್ತಿ ಅಂತ ನೋಡಿ ಗೌಡ್ರ ಮನೆಗೆ ಇಡ್ತೀನಿ.
ಹೌದಾ? ಹಂಗಾರೆ ನಿಮ್ಮ ಮನೆಗೆ ಹೋಗು ನೀವು.
ನಡಿ ಹೋಗೋಣ.
ನಡ್ರಿ ನಿಮ್ಮ ಅಪ್ಪನ ಕಡೆ.
ಕಡಬರ ಕಡಲಿ ಪರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ನಾ ತಿಳಿದಾಗ ಹಗರಲ್ಲ, ನಿಮ್ಮ ಪಾಡನಲ್ಲ. ಲಾ ತಿಳಿದಾಗ ಹಗರಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಒಡವೇರಾಗ ಕಡದರ ಕಡಲಿ ಭರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರಲ್ಲ, ಇಲ್ಲಿಂದ ಗೆಳತಿ ನೋಡುನ ಮುಂದಿಂದ, ಸತ್ತಾಗಿ ನಿಂತನೆ ನಾ ಎಂದು. ಏನಾಗ್ತದೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಗ್ತದೆಯಾಗಲಿ ಗೆಳತಿಲಿಲ್ಲ ಸಂಬಂಧ.
ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಟ್ಟ ಮನಸ್ಸು ನೋಡಿ ಪ್ರೀತಿ ಮಾಡುದಾಕಿ. ಜೋಡನ ಹೆಣಲ ಕಟ್ಕೊಂಡ ಸಾಲಿಗೆ ನಿನ್ನ ಹೋಗಾಕಿ, ಹೈಸ್ಕೂಲ್ ಚೋಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮಗೆಲ ಗೆಳತಿ ಬಾಳ ಹಂಬಲ. ನನ್ನ ಬಾಳಿಗೆ ಅಲ್ಲದ ಆಗೇತಿ ಅದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಲಾಪುರದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಲಾಪುರದಾಗ ಹಗರಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರಬಾಕಿ, ಗಾಡಿ ಜೋರ ಹೊಡೆಯನ ಜಗಳಾಡಿ ಮಾತ ಬಿಟ್ಟಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಲ್ತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವ ಹಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರ ಗೆಳತಿ, ಪ್ರೀತಿ ಒಳಗ ಕುಡಿಸನ ನಮ್ಮನ ದೇವರ. ಯಾವ ಜನ್ಮದ ಪುಣ್ಯದ ಬಲವೋ ದೇವತೆ ಹಂಗ ನೀ ಜಿಂಗಿ. ಮರಿಬೇಡ ಗೆಳತಿ ಮರಿಬೇಡ ಗೆಳತಿ, ಪರ ಹೊಡೆದನ ನಿನ್ನ ಮೇಲ ಜೀವ ಇಟ್ಟನ, ನೂರರ ಕನಸು ಕಟ್ಟೇನ. ನಿಲ್ವಾಗಿ ನಮ್ಮ ಊರ ಬಿಟ್ಟೇನ, ನಿಲ ಪ್ರೀತಿ ಮಾಡಿ ಮಾಡಿ ಒಳಗೊಳಗ ಅಕ್ಕನ. ಲಾ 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 ಲಾ.
ಲಾ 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 ಲಾ.
ಅದಿಯೇನ ಗೌರವ್ವ ಮಣಿಯಾಗ, ಅದಿಯೇನ ಗೌರವ್ವ ಮಣಿಯಾಗ, ನಾ ನಿನ್ನ ಅಪ್ಪ ಬಂದನ ಹೊರಗ, ಮಾತಂದ ಹೇಳುತ್ತೈತವ್ವ ನಿನ್ನಗ, ಕೊಡು ಕೊಡು ಸಪ್ಪಳ ನಡ್ದೈತಿ ಒಳಗ, ಕೊಡು ಕೊಡು ಸಪ್ಪಳ ನಡ್ದೈತಿ ಒಳಗ, ಮನ್ಸಿನಾಗ ಸೊಸೆ ಬಂದೈತೋ ನಿನ್ನಗ, ತಡ ಯಾಕ ಬಾಗಿಲ ತಗಿ ಬೇಗ, ಕನ್ಸಿನ ರಾಜ ಬಂದಾನೆ ನವ್ವ ಒಳಗ, ಕನ್ಸಿನ ರಾಜ ಬಂದಾನೆ ನವ್ವ ಒಳಗ, ಬಂದಿದ್ದಂದ್ರ ಕುಡುಕಲ್ ಕೊಡಂತ ನನಗ, ಅವನ ರುಂಡ ತೆಗ್ದೇನ ನಾ ತಳಗ. ಯವ್ರ ಗೌರ ಏನ್ ಮಾಡಾಕತ್ತ ನಿಮ್ಮ ಅವನ? ಆ ಯಾರು ಏನ್ ಮಾಡಾಕತ್ತ? ಹೊರಗೆ ಬರ್ತೀಯ ಏನು? ಬಾಗಿಲಿಗೆ ಏನು ಹೊಡ್ಸ್ಕೊಂಡು ಹತ್ತಿತ್ತು? ಗೌರವ, ಏ ಗೌರವ,
ಯಾಕೋದಿತ್ತು ನಿನ್ನ ಅವನ ಕೂಳಿಲ್ಲ ಕಂಡಿಲ್ಲ ಅಂದರ ಯಾಕೋದಾಗತ್ತೆ?
ಏನ್ ನಡೀತ ಒಳ್ಳೆ ಕೆಲಸ? ಕುಡು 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 ಕೆಲಸ ನಡೆಯುತ್ತೆ.
ಏನ್ ಹೇಳಿದ್ದೆ?
ಯಾರಿವ ನನ್ನ ಕಣ್ಣು ಮುಂದೆ ಎತ್ತೆ ತುಗಿತಾನ ಗಪ್ ಹಿಡ್ಕೋತಾನ, ಎತ್ತೆ ತುಗಿತಾನ ಗಪ್ ಹಿಡ್ಕೋತಾನ. ನಾ ಅಂದ್ರೆ ಏನ್ ತಿಂದಿನಿ ಕಿಮ್ಮತ್ತಿಲ್ಲನ? ಹಾ,
ಯಾಕಡ್ ನೋಡ್ತಿ, ಯಾಕಡ ಮಾತಾಡ್ತೀವೋ ನಿನ್ನ ನನ್ನ ನೋಡು, ನಿನ್ ಹೆಣ ಎತ್ಲೆ ಒಬ್ಬರು ನೋಡಕತ್ತೆ ನನ್ನ.
ನಿನ್ ನೋಡೆ ಮಾತಾಡಕತ್ತ ನಾನು. ಒಪ್ಪಾರಿ ನೋಡಿ ಮಾತಾಡ್ತೀನಿ ನಾನು. ಒಪ್ಪಾರಿ ಚಸ್ಮಾ ಬಿಟ್ಟು ಬಂದನ, ಚಸ್ಮಾ ಬಿಟ್ಟು ಬಂದಂದ್ರೆ ಏನು ಕೆಲಸ ಮಾಡ್ತೀನಿ ನೀನು?
ಯಾಕ
ಅವ್ನ ಹೆಡ್ಲೈಟ್ ಹಂಗದ ನಿನಗೆ ಗೊತ್ತಾಗತ್ತ.
ನಾ ಏನು ಮಾಡಿಲ್ಲಪ್ಪ, ಏನು ಮಾಡಿಲ್ಲ. ವಾ, ಅವರು ಈ ಊರಿಗೆ ಹೊಸ್ತಾ ಬಂದಾರ, ಅವಂಗ ಕೆಲ್ಸ ಬೇಕಂತ,
ಹಾ,
ಹ್ಞೂನ್ರಿ
ಅದಕ್ಕ ನಮ್ಮಪ್ಪ ರಾವಣ ಅದ ನಾ ಬರ್ತಾನಂತ ಹೇಳಾಕತ್ತಿದ್ದೆ.
ಹ್ಞೂ
ದೀಪಾ ಭೋಸಳೆ ಮಗನ.
ಇಲ್ಲೇ ಅದನಪ್ಪ ಮಂಗ್ಯನ ಮಗನ. ಹಾ, ನಮ್ಮಪ್ಪ ರಾವಣ ಅದಾನ.
ಹ್ಮ್, ನೀ ರಾವಣ ಅಲ್ಲನಪ್ಪ ಸುದೀಪ.
ಹಾ, ಸುದೀಪ, ಹೌದಾ ಹುಲಿಯ?
ಆ
ನಾವು ನಾವು ಹೌದು ಹುಲಿ ನೀವು ಸಾಧುಕ್ ಹೋಗಿಲ್ಲಂಗೂ ಹೋಗೋದಿಲ್ಲ ನೀವು.
ಆ
ಏ ಯಾಕೋ ಬಾಳ ಮಾತಾಡಕತ್ತಿಲ್ಲ, ಕೆಲ್ಸ ಬೇಕಾ ಬೇಡ ನಿನಗ?
ಗಾಬ್ರಿ ಹಿರ್ಮನ್ಕರ್ದಾರ ನಮಸ್ಕಾರ ರೀ ಇರಾರ.
ಹಾ.
ನಮಸ್ಕಾರ.
ಹಾಂ ರೀ ನಮಸ್ಕಾರ ರೀ.
ಸೀದಾ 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 ಮಾಡಿ ನಮಸ್ಕಾರ ಸೀದಾ.
ಹಾಂ ಸೀದಾ ನಮಸ್ಕಾರ ರೀ.
ಏ ಹೇ, ನಮ್ಮ ಪದ್ಧತಿ ಚೇಂಜ್ ಅದಾವ. ಬಾಯ್ ಕಡೆ, ಈ ಕಡೆ ಬಾ, ಈ ಕಡೆ.
ಯಾಕಡೆ ರೀ?
ಯಪ್ಪ, ಇದು ನಮ್ಮ ಪದ್ಧತಿ ಹಿಂಗೆ ಚೇಂಜ್ ಆಗಿ.
ಇದು ನಮಸ್ಕಾರ ನಂದ ಯಾರನಾರ ನಿಗರ್ ಹಿಡ್ಯಾವ್ನಿ? ಏ ನಾ ಎಂತ ಹುಚ್ಚ ನೋಡ್ರಿ, ಬಂದ್ ಪೆಟ್ಟಿಗೆ ನಿಮ್ಮ ಮಗಳಿಗೆ ನಾ ನಮಸ್ಕಾರ ಮಾಡಿಲ್ಲ.
ಹಾ,
ಇದೊಮ್ಮೆ ನಮ್ ಇದೊಮ್ಮೆ ನಮಸ್ಕಾರ ಮಾಡ್ಯಾರ ಮುಂದಿನ ಜಾತ್ರೆ ಮಠ ನಮಸ್ಕಾರ ಮಾಡ್ದಲ್ಲ ನಾ.
ಏಯ್ ಏನ್ ಹೇಳ್ಕೊಟ್ಟೆ ಅವಂಗ?
ಅದೇನ ತರ್ಲ ಗ್ವಾಡ್ಯಾನ ಗೂಟ್ ಬರಬ್ಬರ ಗ್ವಾಡ್ಯಾಗಿತ್ತದ. ನಾ ಏನ್ ಕಿತ್ಕೊಂಡಿದ್ದ ಅದಕ್ಕೇನ ಅದಕ್ಕ
ಒಮ್ಮೆ ರೀ ಒಮ್ಮೆ ನಮಸ್ಕಾರ ಮಾಡ್ತೇನೆ ರೀ.
ಇದು ಗಂಡಸ್ರಗತ್ತೆ ಅಪ್ಪ, ಹಂಗಸ್ರ ನಡೆಯಂಗಿಲ್ಲದ.
ಅಂದ್ರೆ ಆಧಾರ್ ಕಾರ್ಡ್ ಲೆವೆಲ್ದವ್ರು ನೀವು.
ಹಾ
ಆಯ್ತಲ್ಲಪ್ಪ, ನಮ್ಮ ನಮಸ್ಕಾರ ನಮಗ ಇರಲಿ, ನಿಮ್ಮ ನಮಸ್ಕಾರ ನಿಮ್ಗೆ ಇರಲಿ.
ನಮಗ ಇರ್ಲಿ ಮಗಳ.
ಹಾಂ
ಓ
ಇವು ಯಾರು ಮೂರು ಪುಟ್ಟಿನ ಮನುಷ್ಯ?
ಏ ನಾ ಗೌಡ್ರ ಮನ್ಯಾಗ ಚಾಕ್ರಿ ಹಾಕ್ ಬಂದೀನಿ ರೀ.
ಗೌಡ್ರ ಮನ್ಯಾಗ ಚಾಕ್ರಿ ಇಡಕ್ ಬಂದನ.
ಹ್ಞೂ ರೀ,
ಅವ ಮೂರ್ ಪುಟ್ ಕಣ್ಣ ಕಣ್ಣ ನಿನ್ನ ಕಣ್ಣಿಗೆ.
ನನಗೆ ಮೂರು ಪುಟ ಕಾಣ್ಸಕತ್ತಾನವ, ಸಣ್ಣವ ಏನ.
ಸಣ್ಣ ಅದನ್ರಿ ನಾ ರೀ.
ನಮ್ಮಂಗೆ ಬೆಳೀರಿ, ನಮ್ಮಂಗೆ ಬೆಳೀರಿ, ಎಲ್ಲ ಊರಾನ ಹುಡುಗಿಯರೆಲ್ಲ ನಮಗೆ ಗಂಟು ಬೀಳ್ತಾವ.
ಅಯ್ಯೋ ಅಯ್ಯೋ, ಇದ್ರ ಹೆಣ ಚಂದ ಮಾಡ್ಲಿ. ಹಂದಿ ತಿನ್ನಂಗ್ ತಿಂತೈತಿ, ಹಂದಿ ಮಕ್ಕೋಣ ಮಕ್ಕೋತೈತಿ, ಆಕಾರ ಆಗೈತಿ.
ಬೇಕಾಗಿತ್ತ ಅದು?
ಏ ನನ್ನ ಮಗಳು ಹೆಂಗಂದ್ರು ನನ್ನ ಮಗಳಾಕಿ.
ಆ
ಹೌದಾ ನನ್ನ ಬಂಗಾರ ಹೆಂಗ ನನ್ನ ಮಗಳ?
ಏ ಪೂರಾ ಹುಲಿ ಇದ್ದಂಗೆ ಅದಾಳ್ರಿ ಶಿವ.
ಹೊಲೆ ಹೊಲೆ ಹುಲಿ ಹೊಟ್ಟಾಗ ಹುಲಿನ ಹುಟ್ಟುದ.
ತೋಲೆ ತೋಲೆ
ಮತ್ತು ನಾನು ಇಲ್ಲಿ ಇಲ್ಲಿ ಏನೇನು?
ಹಾ ತೊಲೆ ತೊಲೆ.
ಆಯ್ತು ಆಯ್ತು ರೀ.
ಹಾ
ಈಗ ಹೆಂಗಾರ ಮಾಡಿ ಗೌಡ್ರ ಮನ್ಯಾಗ ಹೋಗಿ ಚಾಕ್ರಿ ಓದಿಡ್ರಿ. ನಾನು ಕೆಲಸ ಭಾಳ ಮಾಡ್ತೇನೆ ರೀ.
ಏನ್ ಮಾಡ್ತಿ ಕೆಲ್ಸ? ಏನ್ ಮಾಡ್ತಿ?
ನಿಗಲ ಹೊಡಿತೇನೆ ರೀ, ರೆಂಟಿ ಹೊಡಿತೇನೆ, ಕುಂಟಿ ಹೊಡಿತೇನೆ, ಡಬಲ್ ಪಾಲ್ಟಿ, ಸಿಂಗಲ್ ಪಾಲ್ಟಿ.
ಹಾ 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 ಹಾ
ನೀರು ಹಸದವ್ರಿಗೆ ಗೊತ್ತೈತೆ, ಕೇಳಿರ್ಬೇಕಾರ ಅವ್ರು.
ನೀರ್ ಹಾಸಿ ಬಿಟ್ಯಾ
ಏ ಹೇಳಿನ್ರಿ, ಇದೇ ಹೇಳಿನ ಅದಕ್ಕೆ
ಮಗಳ?
ಯಪ್ಪ,
ಏನ ಬೇರೆ ಬೇರೆ ಮಾತಾಡಕತ್ತ ನೀವು?
ಹೇಳಿಲ್ಲ.
ಅವ ನೀರ್ ಹಾಸ್ಯಾನಂತ ನಾ ಇನ್ನೂ ನೋಡೇ ಇಲ್ಲ.
ಅದು ನೋಡ್ಬೇಕಂತ ಕೂತಿ ನೀನು.
ಅಯ್ಯ ನೋಡ್ಬೇಕಪ್ಪ, ಯಾರ್ಯಾರು ಹೆಂಗ್ ಹೆಂಗ್ ಹಾಸ್ತಾರ ನೀರ್ ಅನ್ನೋದು.
ಆ
ಒಬ್ರೊಬ್ರು ಜೋರ್ ಹಾಸ್ತಾರ, ಒಬ್ರೊಬ್ರು ಸಣ್ಣಂಗ್ ಹಾಸ್ತಾರ, ನೋಡ್ಬೇಕಲ್ಲ.
ಏಯ್ ನಿಮ್ಮ ಅವ್ರು ನೀವು ಹೋಗ್ಕೊಂಡ್ ಸ ಗೌಡ್ರ ಮನ್ಯಾಗ ಓದಿಡ್ರಿ.
ಏನು
ನಾನು ಹ್ಯಾಂಗ ನಾನು ನೀರು ಹಾಸ್ತೀನಿ ನಾನು ನೋಡಕ್ಕೆ ನೀ.
ನೀನ ನೋಡೋದ್ ನೋಡಪ್ಪ, ನನಗ್ ನೋಡಕ್ಕಾಗಲ್ಲ.
ನೀ ನೋಡಬೇಡವ, ನಾ ನೋಡ್ತನೋ.
ಹ್ಮ್
ಆ ಗಾಡಿ ಹೊಡ್ಯಾಕ ಬರುತ್ತೇನಪ್ಪ?
ಏ ಗಾಡಿ ಹೊಡಿತೇನ್ರಿ.
ಹೊಡಿತಿ?
ಯಾ ಗಾಡಿ ರೀ?
ಯಾವ ಗಾಡಿ ಹೊಡ್ಯಾಕ ಬರುತ್ತೆ ನನಗೆ?
ಆ ನಾವು ಹತ್ತು ಗಾಲಿ ಟೌರಸ್ ಹೊಡೆದ ಮಕ್ಳು, ಇದು ನಾಲ್ಕು ಗಾಲಿದಲ್ರಿ ನಿಮ್ದು?
ಹತ್ತು ಗಾಡಿ ಟೌರಸ್
ಹೌದ್ರಿ.
ನಮ್ಮ ಯಾರ? ಹಾ ನೀನು ಎರಡು ಗಾಡಿ ಅದಾವನ?
ಯಾರ ಗಾಡಿ ಇಲ್ಲ, ಸಣ್ಣ ಹುಡುಗ ಹೊಡಿತಾನ ಅಲ್ಲಿ ಮುಂದೆ ಕೂತಾನ.
ಏ ಯಾಡ್ ಗಾಡಿ ಅಲ್ಲ, ಯಾಡ್ ಗಾಲಿದೈತಂತ ಅವನ್ ಗಾಡಿ.
ಎರಡು ಗಾಡಿ ಮುಂದಟ್ಟದವನ
ಹ್ಮ್
ಓ ಅವ ಯಾಡ ಗಾಲಿ ಅನ್ನತಾನೋ ಯಾಡ ಖಾಲಿ ಅನ್ನತಾನೋ ನೋಡ್ ಮೊದಲು ಅವ.
ಏ ಯಪ್ಪ, ಒಂದು ಸೈಕಲ್ ಇರ್ಬೇಕು ಯಾಡ್ ಗಾಲಿ ಅಂದ್ರ.
ಸೈಕಲ?
ಯಾಡ ಕಾಲ್ಗಾಡಿ ಅಲ್ಲಿ ನೋಡ ಇಲ್ಲಿ.
ಸೈಕಲ್ ಸೈಕಲ್
ಬರೋಬ್ಬರ ಹೇಳಪ್ಪ, ಕಂಸ ಇಟ್ಟು ಮಾತಾಡಬೇಡ. ನಾನು ಎರಡು ಅದಾವ ಎರಡು ಅದಾವ ಅಂತೇಳಿ ಯಾರಿಗ ಗೊತ್ತ? ನೀವು ಹೇಳಾಕತ್ತಿರಲ್ಲ ಎರಡು ಖಾಲಿ ಅದಾವ ಅಂತ ಹೇಳ್ತಿರು, ಯಾವ ಗಾಡಿ ಅದಾವ ಅಂತ ಹೇಳ್ತಿರು, ಗೊತ್ತಾಗವಲ್ದು ನನಗ.
ಆಯ್ತು ಆಯ್ತು, ನಾವು ಹೊಡಿತೇನೆ ತೋರಿ ಅದನ್ನ.
ಹೊಡಿತಿ ಅಂತ ಕೊಟ್ರೆ ಹೊಡಿತಿ.
ಗಾಡಿ ಹೊಡಿತೇನೆ. ಹಾ ಹೊಡಿತೇನೆ.
ಮೊನ್ನೆ ಫೋನ್ ಮಾಡಿದ್ಲ ಹಂಗೆ ಮಾಡಿ ಮತ್ತೆ ಎಲ್ರಿ ಧಡಲ್ ಅಂತೇಳಿ.
ಏ ಇಲ್ಲ ಇಲ್ಲ, ಹಿಂಬರ್ಕಿರಿ.
ಹಾ ಹೆಂಪರ್ ಶಿಕ್ಷೆ ಮತ್ತೆ ಎಲ್ರಿ ಬರೋಬ್ಬರ ಹೊಡಿತಿ ಇಡ್ತಲ್ಲ.
ಇಲ್ಲ ಇಲ್ಲ, ಗೌಡ್ರ ಮನ್ಯಾಗ ಇರ್ತಿರಲ್ಲ? ಹಾಂ.
ಯಪ್ಪ, ಅದಕ್ಕೊಯ್ದು ಗೌಡ್ರ ಮನೆ ಜಿತಿ ಗಿಡು, ಮುಂದೆ ಏನೇನ್ ಮಾಡ್ತೈತಿ ನೋಡುವಂತೆ.
ಹಾ ಎಲ್ಲೈತಿ? ಹಾ ನೋಡಾಕತ್ತ.
ಏನು ಹಿಂಗೆ ಇರ್ತೀವ ಏನೇ ಬೇರೆ ಏನು ತಂದೀವ ನೀ?
ಏನ್ ಬೇರೆ ನಾ ಏನ್ ತಂದಿಲ್ರಿ.
ನಿನ್ನ ಅರಿಬಿ
ಎಲ್ಲ ಅರಿಬಿ ಊಟದ ಎಲ್ಲ ವ್ಯವಸ್ಥೆ, ಒಂದ್ ಜೋಡ್ ಕಾಲ್ಮರಿ ಒಂದ್ ಕಾಂಬಳಿ ಒಂದ್ ಬೆತ್ತ ನೀವು ಕೊಡ್ತೀನಿ.
ನಾನ ಕೊಡ್ಲಾ?
ಎಲ್ಲ ಸಟ್ಟ ಗುತ್ತಿಗಿನ
ನಡಿ ಒಂದು ಮತ್ತೆ ಮಾಡಿದೆ. ಗೌಡ್ರ ಮನ್ಯಾಗ ಎಲ್ಲ ಐತೆ, ಇಡ್ತಾನೋ ಮುಚ್ಕೊಂಡು ಮುಂದೆ ನಡಿ, ನಾ ಹಿಂದೆ ಬರ್ತಾನ.
ಹಾಂ ಆಮೇಲೆ ಬರ್ತೀನಿ ನೋಡ್ರಿ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ.
ಏ
ಏನಂದ್ಲಲೇ? ಓ ನಲ್ಲ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀ.
ಬರಬ್ಬರ ಅವು ಹಂಗ ಮಾಡ್ತೀರ ನೋಡ್ಲಿ.
ಹಿಂಗಾಗಿ ಹಗಲಿ ಸಾಯಕೈತ್ರಿ ಎಲ್ಲಾರು.
ಹಾ
ರಾತ್ರಿ ಬಿಟ್ರಿ ಈಗ ಹಗಲಿನ ಸಾಯತ್ತಾರ. ಈಗ ಒಟ್ಟ ಮೊಬೈಲ್ ತೆಗೆದ್ರ ಸಾಕು, ಬರೇ ಇದು ಓ ಅಲ್ಲ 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 ಅಲ್ಲ.
ಹಗಲಿದ
ಅವ್ನು ಹೊಯ್ಕೊಂಡು ಹೋಗೋದು ಗಂಡ.
ನಾನಲ್ಲ ನೀನಲ್ಲ,
ಅವ ಗಂಡಗ ಹೇಳತ್ತಾರ ಈಗ ನೋಡ್ಬೇಕು, ರೀಲ್ಸ್ ಮಾಡ್ತಾರೆ ಇಬ್ರು ಗಂಡ ಹೆಂಡತಿ ಕೊಡ್ತಾರೆ ಹಿಂಗ. ಓನಲ್ಲ ನೀನಲ್ಲ ಕರಿಮಣಿ ಮಾಲಕ ನೀನ್, ಆ ಗಂಡಗ ಹೇಳೋದಾಕಿ. ಅವ್ ರಾತ್ರಿ ಕಲಾಸ ಅವ.
ಅದಕ್ಕ ಊರ್ಲಾಕೋ ಸತ್ತಾನವ.
ಹಾ ಆಕೆ ತಾಕೀತ್ ಮಾಡಿ ಹಂಗ ಅಂದಾಳ.
ಹಂಗೆಲ್ಲ ಮಾಡಕ್ ಹೋಗ್ಬೇಡವಾ ಮಗಳ, ನೀ ಜಲ್ದಿ ಮಾಡಮ್ಮ. ಯಾಕಡೆ ಹೋಗಿ ನೀನ? ಎಲ್ಲಿ ಹೊಂಟಿದಿ?
ನಾನ್ ಅಯ್ಯಪ್ಪ, ನೀನೇ ಹೇಳಿದ್ದಲ್ಲ ಗೌಡ್ರ ಮನೆಗೆ ಹಾಲ್ ತಂಬ ಅಂತೇಳಿ, ಹಾಲ್ ತರಕೊಂಟಿ.
ಹಾಲ್ ತರಕ್ ಹೊಂಟ್ಯಾ?
ಆ
ಮತ್ತ ಹಾಲ್ ತರಕ್ ಹೋಗಿ ಮತ್ತೆ ಎಲ್ರಿ ಮೊಸರು ಮಾಡ್ಕೊಂಡ್ ಬಂದಿ. ಮತ್ತ ಜಲ್ದಿ ಬಾ ಮಗ. ಮಗಳ, ಮಂದಿ ಭಾಳ ಸುಮಾರು ಐತೆ, ಅಲ್ಲಿ ಹುಡುಗರು ಭಾಳ ಡೇಂಜರ್ ಅದಾರ.
ಆ ಆ
ಅಲ್ಲಿ ನೋಡಲ್ಲಿ, ಅದಕ್ಕೆ ಡೇಂಜರ್ ಇಲ್ಲಿ ಕೂತ ನೋಡ್ಲಿ, ಇಲ್ಲಿ ಕೂತ್ ಹೊಯ್ಕೊಳಕೈತ ಅದು ಏನಿದೆ ಯಾರಿಗೆ ಗೊತ್ತ.
ಅವ ಎಟ್ಟೋತ ನನ್ನ ಲೈನ್ ಹಚ್ಚಿ ಅವನ ನೋಡಿ ನಳೆಯ ಮುಂದಿನ ಅವ.
ಅದಕ್ಕೆ ನಾನು ಒಳ್ಳೆ ನೋಡ್ನಿ.
ಹ್ಮ್ ಓ
ಯವ್ವ ಜಲ್ದಿ ಬಾ, ಸಂದಿಗೆ ಒಂದು ಬಾ, ತಿರ್ಯಾಡಕ್ ಹೋಗ್ಬೇಡ, ಹಂದಿಗಳು ಬಾರ ಇರ್ತಾವ.
ಆ ಆ ಓ ಬಾಯಪ್ಪ, ಎಲ್ಲಿಂದ ಗಂಟು ಬೀಳ್ತಾವೋ ಏನ್ ಸುದ್ದಿ ನನ್ನ ಹಣೆ ಬರಕ್ಕ.
ನಡ್ಲ್ಯಾ? ನಡಿಲೆ.
ಇಲ್ಲಿ ಯಾವ್ದ ಬಂತಲ್ಲ, ಬರ್ಲಿ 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 ಬರ್ಲಿ.